ಕತೆ devanooru mahaadeva ಅವರ ಮೂಡಲ ಸೀಮೆಯಲ್ಲಿ ಕೊಲೆಗಿಲೆ ಮುಂತಾಗಿ. ಇದು ಅವರ ದ್ಯಾವನೂರು ಕಥಾ ಸಂಕಲನದಲ್ಲಿದೆ. ಋತುಮಾನಕ್ಕಾಗಿ ಇದನ್ನು ಓದಿದವರು mounesh badiger.
ಭಾಗ ಒಂದು. ಮೂಡಲ ಸೀಮೆಯು ಕೊಲೆಗೂ ದರೋಡೆಗೂ ಪ್ರಸಿದ್ಧಿಯಾಗಿದೆ ಎಂಬ ಮಾತು ಪ್ರಚಲಿತದಲ್ಲಿದೆ. ಆ ಸೀಮೆಯ ಜನ ಒರಟರು ಎಂದು ಯಾರನ್ನೇ ಕೇಳಿದರೂ ಹೇಳಬಹುದು. ಆ ಸೀಮೆಯ ಅಂಚಿಗೆ ಸೇರಿದ ಹಾಗೆಯೇ ಒಂದು ಊರಿದೆ. ಅಲ್ಲೊಬ್ಬ ರಂಗಪ್ಪ ಅಂತವನೇ. ಅವನನ್ನ ರಂಗ, ರಂಗಪ್ಪ, ರಂಗಸ್ವಾಮಿ ಹೀಗೆ ತಮಗೆ ತಕ್ಕ ಹಾಗೆ ಆ ಊರಿನ ಜನ ಕರೆಯುವರು. ಅವನ ಅಪ್ಪ ಅವ್ವ ಎತ್ತಲವರೋ ಏನೋ. ಅವನಂತೂ ಎರಡು ಬೆಳೆ ಪೈರಿನಿಂದಲೂ ಈ ಸೀಮೆಯ ಮಣ್ಣನ್ನೇ ಮೈಯಿಗೆ ಕೈಯಿಗೆ ಮೆತ್ತುಕೊಂಡು ಬೆಳೆದಂಥವನು. ಅವನಿಗೆ ಅವನಪ್ಪನ ಕಾಲದಿಂದಲೂ ಅವನದಾದ ಆಸ್ತಿ ಎಂಬುದಿಲ್ಲ. ಒಂದು ಜೋಪಡಿ, ಒಂದು ಹೆಂಡತಿ, ಒಂದು ಆರೇಳು ವರ್ಷದ ಮಗ, ಅದಷ್ಟು ಇದ್ದು ಅದಷ್ಟೇ ಅವನ ಆಸ್ತಿ ಎಂಬಂತಿದೆ. ಅಂದರೆ ತಂದರೆ ಉಂಟು, ತರದಿದ್ದರೆ ಇಲ್ಲ. ಅವನ ಹುಟ್ಟಿದ ಆರಭ್ಯ ದಿನಂಪ್ರತಿ ಆ ಊರ ಗೌಡರ ಹೊಲದಲ್ಲಿ ಹಗಲು ಮಾಡುತ್ತಾ ಬಂದಿರುವನು. ಅವನು ಮಾಡೋ ಉಳುಮೆಗೆ ಗೌಡರ ಹಟ್ಟಿ ಕಂಬ ನಿಂತಿದೆ ನೋಡಿ ಅಂತ ಊರವರು ಅಂತಾರೆ. ಅಂತೆ ಅವನ ಜೋಪಡಿ, ಅವನ ಹೆಂಡತಿ, ಅವನ ಮಗ ಅವನ ರಟ್ಟೆಯ ಬಲದ ಮೇಲೆ ನಿಂತಿವೆ. ಆದರೆ ಅವನು ಹಾಗಂದುಕೊಂಡಿಲ್ಲ. ಗೌಡ್ರು ಕಣ್ಣು ಬಿಟ್ರೆ ತನ್ನ ಹೊಟ್ಟೆ ಒಳಗ ಜೀವ ಆಡುತ್ತೆ ಅಂತವ. ಅಂಥ ರಂಗಪ್ಪನ ಜೋಪಡಿ ಊರಿಂದ ಚೂರು ಅತ್ತತ್ತ ಅನ್ನುವ ಹಾಗಿದೆ. ಅಲ್ಲಿ ಅವ ಯಾಕೋ ಕೈ ಚೆಲ್ಲಿಕೊಂಡು ಕುಂತುಬಿಟ್ಟಿದ್ದನು. ಅವನ ಎದುರಿಗೆ ಹೆಂಡತಿಯು ಮಗನ ಹರಿದ ಚಡ್ಡಿಗೆ ಸೂಡಿ ಚುಚ್ಚ ತೆಗೀತಾ ಹೊಲಿಯೋದ್ರಲ್ಲೇ ಮುಳುಗಿದ್ದಳು. ಅಲ್ಲೇ ಅವ್ವಗ ಆಪಿ ಮರಿ ಹಂಗೆ ಅಂಟ್ಕೊಂಡಿದ್ದ ಏಳು ವರ್ಷದ ಮಗ ತೂಕಡಿಕೆ ಹೊಡಿತಾ ಇತ್ತು. ಈಗ ಹೊತ್ತು ಮುಳುಗೋಕೆ ಮಾರು ದೂರ ಇದ್ದರೂ ಗುಡಾರದಂಥ ಹಟ್ಟಿಯಾದ್ದರಿಂದ ಆಗಲೇನೆ ಅಲ್ಲಿ ಕವಳ ಕವುಚಿಕೊಂಡು ತಾವುಕನೆ ಒಳಗೆ ಬಂದವರಿಗೆ ಒಳಗಿದ್ದ ಅವರಾರೂ ಬಡಪೆಟ್ಟಿಗೆ ಖಂಡಿತಕ್ಕೂ ಕಾಣುತ್ತಿರಲಿಲ್ಲ. ಆ ಮಸುಕು ಕತ್ತಲಿಗೆ ಕಣ್ಣು ಸೀಳಿಸುತ್ತಾ ನೋಡಿದರೆ ನಿಧಾನ ಅವ, ಅವನ ಹೆಂಡತಿ, ಅವನ ಮಗ ಮೂಡಬಹುದಿತ್ತು. ಅಲ್ಲೇ ಜೋಪಡಿ ಹುಲ್ಲು ಅತ್ಗೂ ಇತ್ಗೂ ಸರ್ಕೊಂಡು ನಾಲ್ಕು ಕಡೆ ಕಿಂಡಿ ಬುಟ್ಕೊಂಡು ಬಾನ ಕಾಣಿಸುತ್ತಿದ್ದಷ್ಟೇ. ಆ ದಿಕ್ಕಿನಿಂದ ಒಳಗಿಣುಕುವ ಬೆಳಕು ಅಲ್ಲಿ ಇಲ್ಲಿ ಬಿದ್ದು ಓಡಾಡುತ್ತಿತ್ತು. ಹೆಂಡತಿ, ಬರೋದು ಮಳೆಗಾಲ, ಮಲ್ಕಳಕ ಒಂದು ತಾವು ಅಂತಾರ ಇರಲಿ, ಹುಲ್ಕಂದು ಚಾವಣಿಗೆ ಹಾಕಿ ಅಂತ ಗಂಡನಿಗೆ ಹೇಳಿ ಹೇಳಿ ಗಂಡನ ಊ ಊ ಕೇಳಿ ಕೇಳಿ ಅವಳಿಗೂ ರೋಸಿ ಈಗಂತೂ ಸುಮ್ಮನಾಗಿ ಬಿಟ್ಟಿದ್ದಳು.
ಅಲ್ಲಿ ರಂಗಪ್ಪ ತನ್ನ ಜೋಬ ಅತ್ಗ ಇತ್ಗ ತಡಕುವುದರಿಂದ ಒಂಥರ ಚಲನೆ ಆರಂಭವಾಯಿತು. ಹೆಂಡತಿ ಗಂಡನ ತಡಬಡವ ತಿಳಿದುಕೊಂಡು ಅಂಟುಕೊಂಡಿದ್ದ ಮಗನನ್ನ ಮೆಲ್ಲಕ್ಕೆ ನೆಲದ ಮೇಲೆ ಮಲಗಿಸಿ ಬೀಡಿಗೆ ಬೆಂಕಿ ತರುವ ಅಂತ ಮೇಲೆದ್ದಳು. ಮಗನ ಕತ್ತು ಹಿಂದಕ್ಕೂ ಮುಂದಕ್ಕೂ ಬತ್ತಾ ಹೋಗ್ತಾ ವಾಲಾಡ್ತಾ ಇದ್ದ ಆಗ ನಿಂತು ಕೊಕ್ಕರಿಸಿಕೊಂಡು ತೆಪ್ಪಗೆ ಮಲಕಿತ್ತು. ರಂಗಪ್ಪ ಮಗನಿಗೆ ಕಣ್ಣು ಸಿಕ್ಕಿಸಿ, ಎಂಥದಮ್ಮೆ ನಿನ್ನ ಮಗಂಗೆ ಮುಸ್ಸಂಜಲೆ ನಿದ್ದೆ ಹಿಡ್ಕೊಂಡದೆ ಅಂದನು. ಅದಕ್ಕವಳು, ಒಂದು ಚಡ್ಡಿ ಬೇಕು ಚಡ್ಡಿ ಬೇಕು ಅಂತ ಚಂಡಿ ಹಿಡ್ದಿತ್ತು, ಅಳ್ತಾ ಮಲ್ಲಿಕತ್ತು ನೋಡಿ ಎಂದು ಒಸಿ ನಿಂತಿದ್ದು ಹೋಗಿ ಬಂದು ಬೆಂಕಿ ಚಾಚಿ ಹಿಡಿದು, ಮುಂದಿನ ವಾರ ಸಂತಿಗಿಂತಿಗೆ ಹೋದ್ರೆ ತನ್ನಿ ಒಂದ ಅಂದಳು. ಅದಕ್ಕವ ಆ ಅನ್ನಲಿಲ್ಲ, ಹೂನೂ ಅನ್ನಲಿಲ್ಲ. ಆವಾಗಲೂ ಅಷ್ಟು ಹುಡುಕಿದರೂ ಎಷ್ಟು ಹುಡುಕಿದರೂ ಬೀಡಿ ಸಿಗದೆ ಅಂದರೆ ಇಲ್ಲದೆ ಥುತ್ತೇರಿ ಅನಿಸಿತು. ಇಲ್ಲ ಕಣ, ಬೆಂಕಿ ಇಟ್ಬಿಡು ಅಂತನು. ಅವಳು ಗಂಟಲೊಳಗೆ ಗೊಣಗಿಕೊಂಡು ಬೆಂಕಿ ಇಟ್ಟು ಬಂದು ಮೊದಲಂಗೆ ಕುಂತಳು. ಮಗನ ಕಡೆ ನೋಡುತ್ತಿದ್ದವ ನೋಡುತ್ತಲೇ ಏನಾರು ಉಣ್ತಾ ಅಂತಲೇ ಮಧ್ಯಾಹ್ನದೇ ತಂಗಳು ಅಂದಳು. ಮಾಡಕ್ತಾನೆ ಏನದುದು ಅಂತ ಅವಳೇನು ಮುಖ ಸುಂಡ್ರಿಸ್ಕೊಂಡು ಹೇಳಬೇಕಾಗಿರಲಿಲ್ಲ. ಅವ ಬಾಗಲ ಕಡೆದು ಇರುವ ಅಚಲ ನೋಡಲು ತೊಡಗಿದನು. ಮತ್ತೆ ತಿರುಗಿದಾಗ ತನ್ನ ಕಡೆಗೆ ನೋಡುತ್ತಿದ್ದ ಹೆಂಡತಿ ತಾನು ಅವಳತ್ತ ನೋಡುತ್ತಲೇ ಎತ್ತಲೋ ಕಣ್ಣು ಕತ್ತು ತಿರುಗಿಸಿದಳು. ಅವ ಹೊಸಿ ಗೌಡ್ನಾರು ನೋಡ್ಕೊಂಬತ್ತೀನಿ ಎಂದು ಎದ್ದನು. ಭಾಗ ಎರಡು. ಗೌಡರು ನಂಜನಗೂಡ್ಲ ದಿಕ್ಕಿಗೆ ಪಯಣ ಬೆಳೆಸಿದವರು ಬಂದವರೋ ಬಂದಿಲ್ಲವೋ ಎಂಬ ಅನುಮಾನ ರಂಗಪ್ಪನಿಗೆ ಇದ್ದುದೇ. ಕಳೆದ ವಾರ ನರಸಮ್ಮನಿಗೆ ವರ್ಗವಂತೆ ಅಂತ ಊರೆಲ್ಲ ಮಾತಾಯಿತು. ಈಗ ಗೌಡರು ಬಂದಿದ್ದರೆ ಅವರೊಡನೆ ವರ್ಗ ಇಲ್ವಂತೆ ಕೂಡ ಇರುತ್ತಿತ್ತು. ವರ್ಷದ ಕೆಳಗೆ ಊರಿಗೆ ಒಂದು ನರ್ಸು ಬೇಕು ಅಂತ ಮೇಲಿನವರೊಡನೆ ಹೊರದಾಡಿ ತಂದವರು ಅವರೇ. ಅವರು ಮತ್ತು ಅವರಂಥವರು ಊರು ಒಂದು ಕೊಂಪೆ ಅಂತ ಆಚೀಚಲವರು ಅಂದುಕೊಂಡ್ರೆ ಒಂದಿಷ್ಟೂ ಸಹಿಸರು. ನರಸಮ್ಮ ಬಂದಾಗ ಕಿರಿಸ್ತಾನ್ರವಳು ಅಂತ ಯಾರೂ ಮನೆ ಕೊಡದಿದ್ದ ಪ್ರಸಂಗವನ್ನೇ ನೋಡಬಹುದು. ಗೌಡ್ರೇ ತಮ್ಮ ಜಗಲಿ ಮನೆಗೆ ಬಾಡಿಗೇನೂ ಬೇಡ ಏನೂ ಬೇಡ ಅಂತ ಕೊಟ್ಬಿಟ್ರು. ಅವಳು ಬಂದವಳೇ ಊರಿಗೆ ಒಂದಾಗ್ಬಿಟ್ಲು. ಆಮೇಲೆ ಊರು ಅಂದರೆ ಮುಖ್ಯವಾಗಿ ಆ ಜಾತಿ ಈ ಜಾತಿ ಅನ್ನದೆ ಪಡ್ಡೆ ಹೆಣ್ಣು ಮಕ್ಕಳು ಅವಳಂತಾಗಲೂ ತೆವಳುತ್ತಿದ್ವು. ಅದು ಹಾಗಿರಲಿ, ಇಂದು ಊರಿಗೆ ಊರೇ ಲೈಟ್ ಬರೋ ಸಂಭ್ರಮದಲ್ಲಿ ಬೀಗುತ್ತಿದೆ. ಅದಕ್ಕೆ ಕಾರಣಪುರುಷರು ಗೌಡ್ರು. ವಾರದಲ್ಲಿ ಒಂದು ದಿನ ಅವರು ಊರಲ್ಲಿ ಇದ್ದರೆ ಅವರಿಗೆ ಅದು ಹೆಚ್ಚು. ಅವರು ಹೋದ ಹೋದ ದಿಕ್ಕಿಗೆಲ್ಲ ಕೆಲಸಗಳು ತಂತಾನೇ ಉಟ್ಕೊಳ್ತವೆ. ಹೀಗೆ ಗೌಡ್ರು ಬಂದವರೋ ಬಂದಿಲ್ಲವೋ? ಗೌಡ್ರು ಏನಾರು ಬಂದಿದ್ರೆ ದೊಡ್ಡ ಹಟ್ಟಿ ಜಗಲಿ ಮೇಲೆ ಅವರದೇ ಟಿವಿಲಿ ಅವರು ಕುಂತಂಥ ವೈಖರಿಯು ನೋಡಿದವರ ಕಣ್ಣಲ್ಲಿ ಟಸ್ಸೆ ಹೊಡೆಯುತ್ತದೆ.
ವಾರದ ಹಿಂದೆ ಆದುದ ನೋಡುವ. ಕುಗ್ಗಿಸಿಕೊಂಡು ಮಾಮೂಲಿ ನಿಂತಿದ್ದನು. ನಾಲ್ಕು ಸೇರು ಜೋಳ ತಂದಿಟ್ಟು ಗೌರವರು ಮುಖ ತುರುವಿಸಿಕೊಂಡು ಹೋಗಿಬಿಟ್ರು. ಆಮೇಲಂತೂ ರಂಗಪ್ಪನಿಗೆ ಮುಖವೇ ಹೋಯಿತು. ಗೌಡ್ರು ಕಂಡೀಷನ್ನಾಗಿ ಇನ್ನು ಫಸಲ್ ಬರಗಂಟ ಕೇಳಬೇಡ ಇವನೇ ಎಂದು ಅಂದವರೇ ಸರ್ರನವರು ಹೋದರು. ನಡೆವಾಗ ಗೌಡರ ಮಾತು ಗೌರವರ ರೀತಿ ಕೂಡಿ ಹೆಣಬಾರ ಒಡಿತಿತ್ತು, ಹೆಣಬಾರ. ಇಂದು ಯಾವ ಮುಖ ಹೊತ್ತು ಅವರ ಕಂಡು ಕೇಳಲಿ ಎಂಬುದು ಹೆಜ್ಜೆ ಇಟ್ಟಂತೆಲ್ಲ ರಂಗಪ್ಪನ ಮೇಲೆಯೇ ಎರಗಿ ಬೀಳುತ್ತಿತ್ತು. ಹಸಿದು ಮಲಗಿರೋ ಮಗ, ಬಿಳಿಚಿಕೊಂಡು ಕುಂತು ಮಾತಾಡದೆ ಆ ಊ ಅನ್ನೋ ಹೆಂಡತಿ ತಲೆ ಒಳಗ ಕುಂತು ಹಿಂಸಿಸುತ್ತಿದ್ದರು. ಹುಟ್ಟಿದಾಗಲಿಂದಗೂ ಎಷ್ಟೇ ಹೆಂಗೇ ಅವಚರಿಯಾಗಿ ಗೇದ್ರೂ ಹೊಟ್ಟೆ ತುಂಬ ಹೊಂದ್ಸಾಕೆ ಇದುವರೆಗೆ ಆದ್ದಿಲ್ಲ. ಅಲ್ಲಿ ದುಡಿಬೇಕು, ಇಲ್ಲಿ ಕೊಡಬೇಕು, ಕೊಟ್ಟದ್ದು ಈಸ್ಕೊಂಡು ಬಂದು ಹೊಟ್ಟೆಯಾಪ್ತಿ ನಡೆಸಬೇಕು. ಆಮೇಲೆ ಕಣ್ಣು ಬಾಯಿ ಕೈ ಇದ್ದುದೇ. ಅಷ್ಟು ಬಿಟ್ಟು ಬದುಕಲ್ಲಿ ಇನ್ನೇನಾರ ಆಗಿದೆಯಾ ಅಂದರೆ ಅಂಥದ್ದೇನೂ ಇಲ್ಲ ಅಂತಲೇ ಹೇಳ್ಬೋದು. ಆದರೆ ಒಂದು ಮಾತು, ಭೂಮಿ ತಾಯಿ ಸೀಳ್ಕೊಂಡು ಒಂದ್ಸಲ್ಕ ತನ್ನ ಹೊಟ್ಟೆ ಒಳಕ ಎಲ್ಲನೂ ಹಾಕ್ಕೊಂಡ್ಬಿಟ್ರೆ ಎಷ್ಟೋ ನೆಮ್ಮದಿ ಎಂದು ಅವ ಭಾಳ ಅಂದ್ಕೊಂಡ್ರೂ ಹಾಗೇನೂ ಆಗೋದಿಲ್ಲ. ನಾವು ನೀವು ಕಂಡಂತೆಯೇ ಇದುವರೆಗೂ ಹಾಗೇನೂ ಆಗಿಲ್ಲ. ಭಾಗ ಮೂರು. ಗಂಡ ಹೋದ ಮೇಲೆ ಪಾರ್ವತಿಗೆ ಏನು ಮಾಡಬೇಕು ಅಂತ ತಿಳಿದೆ ಮುಪ್ಪಾಗಿ ಕುಂತಳು. ಆಗ ಎಲ್ಲಕ್ಕೂ ಕತ್ಲಿಡಿತಾ ಇತ್ತು. ಅಲ್ಲೇ ಮಲಗಿದ್ದ ಮಗ ಗದ್ದರಿಸಿ ಎದ್ದು ತಡವರಿಸುತ್ತಾ ಕಣ್ಣು ಮುಚ್ಚಿಕೊಂಡೇ ಕುಂತುಕೊಂಡಿತು. ಪಾರ್ವತಿ ತಲೆ ಸವರಿ, ಏ ಯಾಕ ರಾಜ, ಯಾಕಪ್ಪ ಕನ್ಸ್ಕಂಡ್ಯಾ ಅಂದಳು. ರಾಜ ಕಣ್ಣು ಬಿಟ್ಟು ದೊಡ್ಡದಾಗೆ ನೋಡಿತು. ಅವ್ವ ಎದುರಿಗಿದ್ದಳು. ರಾಜ ಹ್ಞೂ ಅಂತ ತಲೆ ಕುಣಿಸಿತು. ಏನು ಕಂಡ್ಯಾ ಹೇಳಮ್ಮತ ಅಂದಳು. ಹಾಗಂತಲೇ ರಾಜ ಮೊಂಡು ಮುಖ ಮಾಡಿಕೊಂಡು, ನೋಡವ್ವ ನೋಡವ್ವ, ಪಟೇಲ್ರ ಶಂಭಪ್ಪ ಅವನಲ್ಲ, ಅವ ಅವ ನನ್ನ ರಾಜ ಅನ್ನಕ್ಕಿಲ್ವಂತೆ ಅಂದ. ನೀವು ಹೊಲ ಅದಕ್ಕೆ ನಿನ್ನ ರಾಜ ಅನ್ನಕ್ಕಿಲ್ಲ, ಗಿಜ ಅಂತೀನಿ ಅಂದ ಎಂದು ಅವ್ವನ್ನೇ ನೋಡುತ್ತಾ ಅವ್ವ ಏನು ಹೇಳಬಹುದು ಅಂತೇನೋ ಅದರ ಕಣ್ಣು ಅಗಲಿಸಿಕೊಂಡಿತ್ತು. ಪಾರ್ವತಿ ಅವನ ಗಲ್ಲ ಅದುಮುತ್ತಾ, ನೀ ಜಾಣಕಪ್ಪ, ಅವ್ರ ಸಿಂಕತ್ತೆಲ್ಲ ಹೋಗ್ಬೇಡ ಅಂದು ಇನ್ನೆಂಥದೂ ಹೇಳಕ್ಕೆ ತಿಳಿದೇನೆ ಅವನ ಬೆನ್ನ ಸವರುತ್ತಾ ಕುಂತಳು. ರಾಜ ಅವ್ವನ ಹತ್ತಿರಕ್ಕೆ ಮತ್ತೂ ತವದು ಅವಳ ಕಿವಿ ಹತ್ತಿರಕ್ಕೆ ಬಾಯಿ ತಂದು, ಬಾಯಲ್ಲಿ ಒಂದು ಮಾತು ಹೇಳ್ತೀನಿ ಅಂತು. ಪಾರ್ವತಿಗೆ ಅವನ ವರಸೆಗೆ ನಗು ಬಂತು. ಅದೇನು ಹೇಳಪ್ಪ ಮತ್ತ ಅಂದಳು. ಅದೇ ನಮ್ಮ ನಮ್ಮ ಹೊಸ ಮೇಷ್ಟ್ರು ನೋಡಿದ್ದಿ, ಹ್ಞೂ ಅವರು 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 ನಮ್ಮ ಜಾತಿನಂತೆ. ಅದು ನನಗೂ ಗೊತ್ತಪ್ಪು.
ನಿಂಗೆ ಗೊತ್ತು ನಿಂಗೂ ಗೊತ್ತಾ ಎಂದು ಬೆರಗಾಗಿ ದಿಕ್ಕು ಕಾಣದೆ ನಿಲ್ಲಿಸಿ ಆಮೇಲೆ ಆಮೇಲೆ ಎಂದು ಶುರು ಮಾಡಿದನು. ಅವಳು ಏನು ಆಮೇಲೆ ಅಂತಲೇ ಅವ, ಅದೇ ಅವರು ಅವರು ಹ್ಞೂ ಅವರು ದೊಡ್ಡ ಮೇಸ್ತ್ರ ಅತ್ತಿಲಿ ಹ್ಞೂ ಹ್ಞೂ ಅವ್ರಗಳಾಸ್ಲೇ ಎಂದು ಎಳೆದಾಗ ಅವಳು ಹೂಕೊಳ್ಳಲಿಲ್ಲ. ಅದೇನು ಕಟ್ಕಟ್ನೆ ಹೇಳಪ್ಪೋ ಅಂದಳು. ಅಂತಲೇ ಅವ ತಟಪಟನೆ, ಅದೇ ಅವರು ಗಳಾಸ್ ಅವ್ರ ಗಳಾಸ್ಲೇ ನೀರು ಕುಡಿತಾರೆ, ಆಮೇಲೆ ಆಮೇಲೆ ಅವ್ರ ಜಗಲಿ ಮೇಕೂ ಒಯ್ತಾರೆ ಎಂದು ಅವ್ವನ ಮುಖದಲ್ಲಿ ಏನಾಗಬಹುದು ಅಂತ ನೋಡೋ ರೀತಿಗೆ ತುಟಿ ಅರಳಿಸಿ, ಅದೂ ನಂಗೆ ಗೊತ್ತು ಅಂದಳು. ಅವಳು ಹಾಗಂತ ಅಂದಾಗ್ಲಂತೂ ರಾಜನಿಗೆ ಇನ್ನೇನು ಅಳುವನೇ ತವಕ್ಕನೆ ಬಂದಂಗಾಯಿತು. ತೂ ಹೋಗ ನಿಂಗೆಲ್ಲಾನು ಗೊತ್ತು ಎಂದು ಅವ್ವನಿಗೆ ನೇತಾಕಿಕೊಂಡು ಜಗ್ಗಲು ತೊಡಗಿತು. ಇನ್ನೇನಾರ ಹೊಟ್ಟ ಹಸಿತದ ಅಂತ ಅವ ಚಂಡಿ ಹಿಡಿದ್ರೆ ಏನಪ್ಪ ಗತಿ ಶಿವನ ಅಂತ ಪಾರ್ವತಿ ಅವನ ಮದ್ದಿಸುತ್ತಾ, ಇಲ್ಲ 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 ನೀ ಅಂತಲ ಗೊತ್ತಾಯ್ತು ಗೊತ್ತು ನಂಗೆ ಗೊತ್ತಾಯ್ತು ಕಣ ಜಾಜ, ಹ್ಞೂ ನೀನು ಅಂತಲ ನಂಗೆ ಗೊತ್ತಾಯ್ತು, ನೀ ಜಾಣಕನಂತೆ ಮೋಕಪ್ಪ ಅಂದಳು. ಭಾಗ ನಾಲ್ಕು. ತಿರುಗಿದರೆ ಮೇಷ್ಟ್ರ ಹಟ್ಟಿ ಸಿಗುತ್ತೆ ಅಂತಿರೋ ಅಷ್ಟರಲ್ಲಿ ರಂಗಪ್ಪನಿಗೆ I saw I saw I ಸಾ ಕೇಳಿಸಿತು. ಇದೇನಪ್ಪ ಎಂದು ಹತ್ತು ಮಾರು ಮುಂದೆ ಬಂದು ನೋಡುತ್ತಲೇ ಎಂಟತ್ತಾಳು ಮೇಷ್ಟ್ರ ಮನೆ ಮುಂದಲ ಗುಳಿತವಕ್ಕೆ ಲೈಟ್ ಕಂಬ ಎಳೀತಿದ್ರು. ಒಬ್ಬ ಅಲ್ಲಿಂದಲೇ ಕೈ ಬಿಸಿ, ಏ ಬಾರೋ ಬಾರೋ ರಂಗ ಅಂತ ಉಸಿರು ಹಿಡ್ಕೊಂಡು ಕೂಗಿದ. ಊರೊಟ್ಟಿನ ಕೆಲಸ ಎಷ್ಟಾದರೂ ಅಂದ್ಕೊಂಡ ರಂಗಪ್ಪ ಕಂಬ ಎಳೀತಿದ್ದಲ್ಲಿಗೆ ಕಾಲೆಳೆದು ಬಂದಾಗ ಒಬ್ಬ ಬಯ್ಯ ವಸಿ ಹೆಗಲು ಕೊಡೋ ಅಂತಲೇ ರಂಗಪ್ಪ ಹೆಗಲು ಕೊಟ್ಟು ನಿಂತನು. ಒಂದೊಂದೇ ಹೆಜ್ಜೆ ಅಂತ ಎಳೆದು ಐಸ ಐಸ ಅಂದು ಕುಳಿ ತಲುಪಿಸೋ ಹೊತ್ತಿಗಂತೂ ಎಲ್ಲರಿಗೂ ಬೆವರು ಕಿತ್ತೋಯ್ತು. ಎಲ್ಲರೂ ಕೈ ಚೆಲ್ಕೊಂಡು ಕೆಳಕು ಮೇಲ್ಕು ಉಸಿರು ಬಿಡುತ್ತಾ ನಿಂತ್ಕೊಂಡ್ರು. ಎದರ ಶಾಸ್ತ್ರಿ ಮೇಷ್ಟ್ರ ಮನೆ ಇತ್ತು. ರಂಗಪ್ಪನಿಗೆ ಹೆಚ್ಚು ಕಮ್ಮಿ ಮೊನ್ನೆಯಿಂದಲೂ ಹೊಟ್ಟೆಗೆ ಏನೂ ಕಾಣದ್ದಕ್ಕೇನೋ ಮೈ ಕೈ ಸ್ವಾಧೀನ ತಪ್ಪಿದಂಗಾಯಿತು. ನೀರು ನೀರು ಅನ್ನಿಸಿ ಅತ್ತ ನೋಡಿದಾಗ ಮೇಷ್ಟ್ರು ಕುಂತಿದ್ದರು. ಅವರ ದಿಕ್ಕಾನೆ ಮುಖ ಹಾಕ್ಕೊಂಡು ಹೊಸ ಮೇಷ್ಟ್ರು ಕುಂತಿದ್ದರು. ಅವರ ಕೈಲಿನ ಉರಿಯೋ ಸಿಗರೇಟು ಒಗ್ಸೆ ಆಡಾಡಿಸ್ತಾ ಇತ್ತು. ಅವರ ತಲೆ ಬಾಚ್ಕೊಂಡು ನೇರ ಕಟ್ಟಿರಲಿಲ್ಲ. ಕೆಳಕು ಮೇಕು ಬಿಳಿ ಬಟ್ಟೆನೇ ಹಾಕ್ಕೊಂಡಿದ್ದರಿಂದ ಅವರು ಒಂಥರ ಒಳಪೊಡಿತಿದ್ರು. ವಯಸ್ಸೇನು ಮದುವೆಗಿದೆ ಆದಂತಿಲ್ಲ. ಅವರ ನೋಡ್ಕೋತ ರಂಗಪ್ಪ ಹತ್ರ ಆದನು. ಏನಯ್ಯ ರಂಗಯ್ಯ ಹೇಗಿದ್ದಿ ಎಂದು ಶಾಸ್ತ್ರಿ ಮೇಷ್ಟ್ರು ಮಾತಾಡಿಸಿದರು. ಅದಕ್ಕೆ ಅವ ಹಿಂಗಿವ್ನಿ ಬುದ್ಧಿ ಅಂದು, ಬಸಿ ಕುಡಿಯಾಕೆ ನೀರು ಬೇಕಿತ್ತಳಿ ಅಂದ.
ಅವರು ಏರಿಸಿದ ದನಿಲಿ, ಏ ನೋಡ ಶಾರ್ದು, ಸ್ವಲ್ಪ ನೀರ್ನಂತೆ ರಂಗನಿಗಂತೆ ಕುಡಿಯಕಂತೆ ಅಂತಂತ ಮಾತ ಹಿಡಿದು ಹಿಡಿದು ಆಡಿದರು. ಆ ಕ್ಷಣವೇ ತಿರುಗಿ ಹೊಸ ಮೇಷ್ಟ್ರ ಕಡೆ ಕಣ್ಣಿಟ್ಟು, ನೋಡಿ ಇವರೇ, ನಮ್ಮ ರಂಗಪ್ಪ ಅಂತಂದರೆ ವ್ಯವಸಾಯದಲ್ಲಿ ನಿಸ್ಸೀಮ ಅಂದರೆ ನಿಸ್ಸೀಮ ಎಂದು ಮತ್ತೆ ರಂಗಪ್ಪನ ಕಡೆ ತಿರುಗಿ, ಮತ್ತೇನಯ್ಯ ರಂಗಯ್ಯ, ಈ ಸಲ ಮಳೆ ಬಳೆ ಹೇಗನ್ಸುತ್ತೆ ಅಂದರು. ಅದಕ್ಕವ ಹೆಂಗೆ ಹೇಳೋಕ್ಕಾಗತ್ತೆ ಹೇಳಿ ಬುದ್ಧಿ, ಎಲ್ಲ ಅವನಿಚ್ಛೆ ನೋಡಿ ಎಂದು ಮುಗಿಸಿ ತಡೆದು ಮತ್ತೆ, ಹೋದ ಸಲವಂತೂ ಅರ್ಧಕ್ಕರ್ಧ ಕೈಗತ್ತಲಳಿ, ಅಂಥದ್ರಲ್ಲಿ ಕಂಡವ್ರ ಹೊಲ ನೆಚ್ಕೊಂಡು ಹೊಟ್ಟೆ ಹಿಡ್ಕೊಂಡ್ರು ನಾವು ಎತ್ತಿಗೆ ಹೋಗ್ಬೇಕಳಿ ಎಂದು ಆಗ್ಲೇ ಯಾಕಾರೋ ಅಂದೆ ಅನ್ನಿಸಿ ಸುಮ್ಮನಾದನು. ಮಾತಿಲ್ಲದೆ ಕತಿಲ್ಲದೆ ಒಸಿ ಹೊತ್ತು ಎಲ್ಲರೂ ಸುಮ್ಮನಿದ್ದರು. ಶಾಸ್ತ್ರಿ ಮೇಷ್ಟ್ರು ಉಗುಳು ನುಂಗಿ ಸರಾಗವಾಗಿ, ನೀ ಅನ್ನೋದು ಸರಿ ಅನ್ನು, ಸರಿ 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 ಅನ್ನು ಎಂದು ರಂಗಪ್ಪ ಆಡಿದ ಮಾತಿಗೆ ಸಂಬಂಧ ಕೂಡಿಸಿದರು. ಅಷ್ಟೊತ್ತಿಗೆ ಚಂಬಲ್ಲಿ ನೀರಿಡ್ಕೊಂಡು ಶಾರದಾ ಬಂದು ನಿಂತಳು. ಎಷ್ಟೋ ಉದ್ದ ಬೆಳೆದು ಬಳಕುವ ಹಾಗೆ ನಿಂತಿದ್ದಳು. ಅವಳ ತುದಿಗಾಲಿಂದ ಹಿಡಿದು ಅವಳ ಮೈ ಕೈಯೆಲ್ಲ ಆಗತಾನೆ ಹೆಣ್ಣಾಗುತ್ತಿತ್ತು. ರಂಗಪ್ಪ ಕೈಯ ಬೊಗಸೆ ಮಾಡ್ಕೊಂಡು ದೂರ ಹೋಗಿ ಬಾಯಿಗೆ ಕೊಟ್ಟು ನಿಲ್ತಲೇ ಶಾರದಾ ನೀರು ಸುರುವುತ್ತಾ ಅವನ ತಲೆಯ ಅವನು ತಲೆಯಾಡಿಸಿದ ಮೇಲೆ ನಿಲ್ಲಿಸಿ ಆಮೇಲೆ ತಲೆ ತಗ್ಗಿಸಿ ಅತ್ತಗೂ ನೋಡದೆ ಇತ್ತಗೂ ನೋಡದೆ ಸರಸರ ಒಳಗೆ ನಡೆದಳು. ನೀರು ಕುಡಿದ ಮೇಲೆ ರಂಗಪ್ಪರಿಗೆ ಎಷ್ಟೋ ನಿಂಬಳ ಆಯಿತು. ಹತ್ತಿರಕ್ಕೆ ಬಂದು, ಶಾರದವನ ಮದುವೆ ಯಾವಾಗಲೇ ಅಂದ. ಶಾಸ್ತ್ರಿ ಮೇಷ್ಟ್ರು, ಕೂಡು ಬರಬೇಕು ನೋಡು ರಂಗಪ್ಪ ಅಂದು ಆ ಅಂದುಕೊಂಡು ಹೊಸ ಮೇಷ್ಟ್ರ ಜೊತೆಗೆ ಬಾಯಾಡಿಸಿದರು. ಅವರು ಈ ಊರಿಗೆ ವರ್ಗವಾಗಿ ಬಂದಾಗಲಿಂದ ಹಿಡಿದು ಅವರ ಮನೆ ಕಟ್ಟಿಕೊಂಡದ್ದು ಬಂತು. ಊರ ಹಬ್ಬ ಹರಿದಿನ ಮದುವೆ ಮುಂಜಿಯಿಂದ ಯಂತ್ರ ಗಿಂತ್ರಕ್ಕೆಲ್ಲ ಊರಿಗೆಲ್ಲ ತಾವೇ ತಾವು ಆದದ್ದು ಬಂತು. ಒಂದಿಷ್ಟು ಹೊಲ ಅಂತ ಮಾಡಿಕೊಂಡಿದ್ದು ಬಂತು. ಹಾಗೂ ಹೀಗೂ ಮಾಡಿ ಬಾವಿ ತೆಗೆಸಿದ್ದು ಬಂತು. ರಂಗಪ್ಪನಿಗೆ ಹೊತ್ತಾಯಿತು ಅನ್ನಿಸಿ, ನಾ ಬತ್ತೀನಿ ಬುದ್ದಾರ, ಹೊಸಿ ಗೌಡ್ರಟ್ಟಿ ತನಕ ಅಂತಲೇ, ಒಳ್ಳೇದಪ್ಪ ಒಳ್ಳೇದು ಅಂದರು. ಭಾಗ ಐದು. K K K K K K K ಅಂತ ಊರಾಚೆ ಕೆರೆಕಟ್ಟೆ ಮೇಲೆ ಕುಂತು ಸಂಜೆ ಮಾಡುತ್ತಿದ್ದ ಶಿವರಾಮು ಮತ್ತವನ ಎಡಗೈ ಬಲಗೈಗಳು ನಗೋದ ಬಹಳ ಹೊತ್ತು ನಿಲ್ಲಿಸಲೇ ಇಲ್ಲ. ಶಿವರಾಮು ಮಟಮಟ ನೋಡುತ್ತಿದ್ದನು. ಒಬ್ಬರಂತೂ ಹೊಟ್ಟೆ ಹಿಡ್ಕಂಡೇ ಇನ್ನು ಕುಲುಕುಲು ಅಂತಿದ್ದವನು ಇನ್ನೂ ಕುಲುಕುಲು ಅಂತಿದ್ದನು. ನಿನ್ನೆ ದಿನ ಒತ್ತು ಮುಳುಗೋ ಹೊತ್ತಲ್ಲಿ ಶಿವರಾಮು ಬಾವಿ ಕಲ್ಲಿನ ಮೇಲೆ ತನ್ನಷ್ಟಕ್ಕೆ ತಾನು ಬೀಡಿ ಸೇದ್ಕೋತ ಕುಂತಿದ್ದಂತೆ. ನೀರಿಗೆ ಅಂತ ನರಸಮ್ಮ ಮತ್ತವಳ ಜೊತೆಗೇನೆ ಇರೋ ಕಡಸಿನ ಥರ ಇರೋ ಹೆಣ್ಣುವಿ ಬಂದ್ರಂತೆ.
ಚಲಗಕ್ಕೆ ಹಗ್ಗ ಕಟ್ಟಿ ಬಾವಿಗೆ ಬಿಟ್ಟಾಗ ಶಿವರಾಮು ನರಸಮ್ಮನ್ನೇ ನೋಡಿದ್ನಂತೆ. ಅವಳು ಬಾವಿ ಒಳಕ್ಕೆ ಹೋಗೋ ಚಲಗ ನೋಡ್ತಾ ಇದ್ಲಂತೆ. ಸರಿ ಅಂತ ಇವ ಸುಮ್ಮನಿರ್ಲಾರ್ದೇನೆ ಅತ್ತಗ ತಿರ್ಕೊಂಡು, ಬಾರೇ ಬಾರೇ ಚಂದದ ಚಲುವಿನ ತಾರೆ ಹೇಳೋಕೆ ಶುರು ಮಾಡಿದ್ನಂತೆ. ನರಸಮ್ಮನಿಗೆ ನಗು ಬಂದು ನಕ್ಕು ನಗು ತಡಿಲಾರ್ದೇನೆ ನಿಲುಕೂ ಆಗದೇನೆ ನೀರನ್ನು ತಕೊಳ್ದೇನೆ ಹಂಗೆ ಓಟೋದ್ಲಂತೆ. ಆಮೇಲಂತೂ ತನ್ನ ಕತೆಗೆ ತನ್ನ ಮಿತ್ರರು ಅಷ್ಟೊಂದು ನಕ್ಕಿದ್ದು ಶಿವರಾಮನಿಗೆ ಸರಿ ಕಾಣಲಿಲ್ಲ. ಮೊಖನೆಲ್ಲ ಸಿಡಿಸ್ಕೊಂಡು, ಅದ್ಯಾನ ಕಣ್ರಯ್ಯ ಅಷ್ಟೊಂದು ನಗಾಕ ಅಂತಲೂ ಅವರಿಗೆ ನಗುನೇ ಬಂತು. ಆದರೆ ನಗೋದು ಚೆಂದಾಗಿಲ್ಲ ಅಂತ ತುಳುಕೋ ನಗುವ ತುಂಬಿಕೊಂಡು ಒಬ್ಬೊಬ್ಬರು ಒಂದೊಂದು ದಿಕ್ಕು ನೋಡತೊಡಗಿದರು. ಹಾಗೆಯೇ ಎಲ್ಲರೂ ಒಸಿ ಹೊತ್ತು ತಣ್ಣಗಿದ್ದ ಮೇಲೆ ರಾಮಣ್ಣ, ಅದೇ ಅದೇ ವಾರ ವಾರ ಅವಳ ತವಕ ಬತ್ತಾನಲ್ಲ ಅವ ಅವಳ ಅಣ್ಣ ಅಲ್ವಂತೆ, ಅವನ ಮಡಿಕಂಡವಳಂತೆ ಎಂದು ವಸ್ತು ಬದಲಿಸಿ ಸೀರಿಯಸ್ಸು ಮಾಡಿದ. ಅದೆಂದೋ ನಂಗೆ ಗೊತ್ತಿತ್ತು ಬಿಡು ಎಂದು ಶಿವರಾಮು ಅಂದ. ತನಗೆ ಗೊತ್ತಿಲ್ಲದೆ ಜಗತ್ತಿನೊಳಗೆ ಉಳಿಯೋದು ಯಾವುದೂ ಇಲ್ಲ ಅನ್ನೋ ಗತ್ತು ಅವನ ದನಿ ಒಳಗಿಂದ ಉಕ್ತಾ ಇತ್ತು. ಅದಕ್ಕೆ ಇನ್ನೊಬ್ಬ, ಅಷ್ಟೇ ಕಲ್ಲ ಕಯ್ಯೋ, ಗೌಡ್ರಟ್ಟಿಲಿ ತಾನೇ ಅವಳಿರೋದು, ಗೌಡ್ರುವಿ ಅವಳುವಿ ಚಲ್ಲಾಟ ಆಡೋದ ನಮ್ಮಟ್ಟಿ ಜೀತ್ಕಾರ ಕಣ್ಣಂತೆ ಎಂದು ಆ್ಯಡ್ ಮಾಡಿದ. ಆಮೇಲೆ ತಾವು ಎಷ್ಟೇ ಓದಿದ್ರೂ ಆ ಇಂಗ್ಲೀಷೇ ಬರೋಕ್ಕಿಲ್ವಲ್ಲ, ಅವಳು ಹೆಂಗ ನನ್ನ ಮಗನ ಇಂಗ್ಲೀಷ್ ಅವಳು ಸಿಡಿಯೋ ಥರ ಮಾತಾಡೇಳು ಅನ್ನುವ ಟಾಪಿಕ್ ಬಂತು. ಅದಿರಲಿ, ತಿಂಗಳಾನುಗಟ್ಟಲೆ ಮೂರು ಕಾಸಿನ ಗೇಮ್ ಇಲ್ಲ, ಆದರೂ ಇನ್ನೂರು ಮುನ್ನೂರು ರೂಪಾಯಿ ತಕ್ಕಳ ಅವಳ ಲಕ್ಕಿನ ವಿಚಾರ ಬಂತು. ಅದೇನಾರ ಹಾಳಾಗ್ಲಪ್ಪ, ಕತ್ತಲಾಗೋ ಮುಂಚೆನೇ ಅವಳ ಮುಖದರ್ಶನ ಮಾಡಿಕೊಂಡು ರಾತ್ರಿಯಲ್ಲಿ ಸುಖನಿದ್ರೆ ಮಾಡಬೇಕು ಎಂಬ ಮಾತಿಗೆ ಬಹುಮತ ಸಿಕ್ಕು ಎಲ್ಲರೂ ಎದ್ದರು. ಎದ್ದರು ಎಂಬ ಪದಕ್ಕೆ ಆಶ್ಚರ್ಯ ಚಿಹ್ನೆ ಹಾಕ್ಕೊಳ್ಳಬೇಕು. ಭಾಗ ಆರು. ರಂಗಪ್ಪನ ಎದರ ಮೈತಾಳಿಕೊಂಡು ನಿಂತ ಕಣ್ಣಿದ್ದಷ್ಟೂ ತುಂಬಿಕೊಳ್ಳುವ ಗೌಡರ ಹಟ್ಟಿ ಕಣ್ಣಿಗೆ ರಾಚಿತು. ಅದು ಯಾವ ತಲೆಯದೋ ಏನೋ, ಅರೆ ಊರ ಆವರಿಸಿಕೊಂಡದು ನಿಂತಿದೆ. ನಿಂತ ನಿಲುವಿಗೆ ಗುಡುಗು ಸಿಡಿಲು ಅಂಜುವವು. ಆಗಲಿಂದಲೂ ಈಗಲವರೆಗೆ ಊರಿಗೆ ಊರನ್ನೇ ಹಿಡಿದುಕೊಂಡಿದೆ, ಅಥವಾ ಊರೇ ಆ ಹಟ್ಟಿಯನ್ನು ಹಿಡಿದುಕೊಂಡಿದೆ ಎಂದಾದರೂ ಹೇಳಬಹುದು. ಆ ಹಟ್ಟಿಗೆ ತಕ್ಕ ಹಾಗೆಯೇ ಅಲ್ಲಿನ ಮನೆ ಮಂದಿ, ಅಲ್ಲಿನ ಮನೆ ಮಂದಿ ಹುಟ್ಟೋದು, ಇರೋದು, ನಡೆಯೋದು, ಸಾಯೋದು ಕೂಡ. ಗೌಡರ ಅಪ್ಪ ಅಜ್ಜಂದಿರು ಹಾಗಿದ್ದರು ಹೀಗಿದ್ದರು ಅಂತ ಇರೋ ಕಥೆಗಳು ಯಾ ಊರ ಯಾವ ಹಟ್ಟಿದಾರಂದ ತೆಗೆದರೂ ಹಿಂಡು ಹಿಂಡು ಹೊರಬರುತ್ತವೆ.
ಗೌಡ್ರಂತೂ ನಡೆದಾಡಿದರೇನೆ ಬೀದಿನೇ ತುಂಬಿಕೊಂಡೀತೇನೋ ಎಂಬಷ್ಟು ಎಂಬಂತೆ. ಅವರಿವರು ಅಂತಾರೆ, ಕಿರುಬರ ಮುಚ್ಚಿ ಗೌಡ್ರ ತೋರಿಸ್ಬೋದು, ಗೌಡ್ರ ಮುಚ್ಚಿ ಕಿರುಬನ ತೋರಿಸ್ಬೋದು ಅಂತ. ಅವರ ಮುಖದ ತುಂಬ ಇರೋ ಸಿಡುಬಿನ ಕುಳಿಗಳನ್ನು ಮುಚ್ಕೋತಾ ಅತ್ತಗಷ್ಟು ಪೊದೆಯಂಥ ಮೀಸೆ ದಿಕ್ಕಾಪಾಲು ಹೋಗಿ ಅವರು ನಕ್ಕರೂ ಅದು ಕಾಣದು. ಅದಿರಲಿ. ಆಗ ಹೊತ್ತು ಬಿಟ್ಟೋದ ಬೆಳಕು ಭೂಮಿ ಮೇಲೆ ಆಡುತ್ತಿತ್ತು. ಜಗಲಿ ಮೇಲಿದ್ದ ಜಗಲಿ ಮನೆಯಲ್ಲಿದ್ದ ನರಸಮ್ಮ ಹೊಸ್ತಿಲ ಬಳಿ ಪುಸ್ತಕ ಹಿಡ್ಕೊಂಡು ಕುಂತಿದ್ದಳು. ಆಗಲೇ ತಲೆದಪ್ಪದ ಗಳಾಸು ದೀಪ ಹಚ್ಚಿದ್ದರು. ದೀಪದ ಬೆಳಕು ಅವಳ ಮುಖಕ್ಕೆ ಬಿದ್ದು ಸೂರ್ಯ ಒಂದು ಕಡೆ ಚಂದ್ರ ಒಂದು ಕಡೆ ಹೊಳೆಯೋ ಥರಾನೇ ಇದ್ದಳು. ಅವಳು ತಲೆ ಎತ್ತಿದಾಗ ರಂಗಪ್ಪ ಕಣ್ಣಿಗೆ ಬಿದ್ದು, ಏನ್ ರಂಗಪ್ಪ ಅಪರೂಪ ಅಂದಳು. ಅವಳೇ ನಡುಬಾಯಾಕಿ, ಯಾಕೆ ರಂಗಪ್ಪ ಇಷ್ಟೊಂದು ಹಣ್ಣು ಹಿಡ್ದಿದ್ದೀ ಅಂತಲೇ ಒಂದು ಹ್ಯಾಪ್ ನಗೆ ನಕ್ಕನು. ಹೊರಗಿನ ಸದ್ದು ಕೇಳಿಯೋ ಅಥವಾ ಲೋಕಾಭಿರಾಮವಾಗೋ ಗೌರಮ್ಮರು ಬಂದರು. ಅವರು ಉಟ್ಟಿದ್ದ ಹೊಸ ಗರಿಗರಿ ಹಸಿರು ಸೀರೆ ಸುಮ್ಮನಿರದೆ ನಿಂತರು ಕುಂತರು ಸರಸರ ಮಾಡ್ತಾ ಇತ್ತು. ಮೊಳಕೈಯವರೆಗೂ ಬಳೆ ತೊಟ್ಟಿದ್ದ ಕೈ ಕೈಯ ಆಡಿಸಿ, ಅವರು ಇಲ್ಲೂ ಅಲ್ಲ ರಂಗ, ಬಂದೇ ಇಲ್ಲ ಬಂದೇ ಇಲ್ಲ, ಎಂದು ಬರ್ತಾರೋ ಏನಪ್ಪ ಅಂದು ಅವರೇ ಏನು ಬಂದೆ ಅಂದರು. ಹಟ್ಟಿದಿಕ್ಕ ಹಂಗರ್ಥ ಏನಿಲ್ಲ ಅಳಿ, ಏನಾರ ಜೋಳ ಗೀಳ ಅಂತ ಅವನು ಅಂದು ಮುಗಿಸೋಕೆ ಮೊದಲೇ, ಏ ಅದೊಳ್ಳೆ ಸರಿಕಾ ಇವನೇ, ಎಲ್ಲಿಂದ ತಾನೇ ನಾವು ತರುವ, ನಾವೇ ಮಾನವಾಗಿ ಬದುಕೊಂಡು ಹೋಗೋದು ಕಷ್ಟ ಆಗದೆ, ಹ್ಞೂ ಇನ್ನಿಂದ ಬೇರೆ ಎಂದು ನಿಡಿದು ಉಸಿರು ಉಸಿರು ಬಿಟ್ಟು ಸುಮ್ಮನಾದರು. ರಂಗಪ್ಪನಿಗೂ ಆಗ ಮಾತುಗಳು ಹೊಟ್ಟ ಒಳಗಿಂದ ಹೊರಕ್ಕೆ ಬರಲಿಲ್ಲ. ಅವನು ಸುಮ್ಮನಾದನು. ಎಷ್ಟೋ ಹೊತ್ತು ಸುಮ್ಮನಾಗೇ ಇತ್ತು. ಗೌರವಗೆ ನೆಪ್ಪು ತವಕ್ಕನೆ ಬಂದು, ಏ ಇವನೇ ಒಂದು ಸೌದೆ ಕೊಂಟದೆ, ಸೌದೆನೇ ಇಲ್ಲ ವಸಿ ಒಡ್ಕಡೋ ಅಂದರು. ಜೀತ ಹೈದ ಕೊಳ್ಳಿ ಕೊಂಟು ತಂದು ಅದ ಅಂಗಳಕ್ಕೆ ಇಟ್ಟು ಒಳಕ್ಕೆ ಹೋತು. ರಂಗಪ್ಪ ಕೊಳ್ಳಿ ಹಿಡ್ಕೊಂಡು ಸೌದೆ ಕೊಂಟ ಹದಕ್ಕೆ ಮಲಗಿಸೋಕೆ ಭಾಳ ಹೊತ್ತು ಅತ್ತಿತ್ತ ಅಲುಗಾಡಿಸ್ತಾ ಅಲುಗಾಡಿಸ್ತಾ ಆ ಕೊಂಟಂತೂ ಮಗಂದು ಗಂಟು ಗಂಟಾಗಿತ್ತು. ಗೌರವರು ನರಸಮ್ಮರು ಮಾತಿಗೆ ತೊಡಗಿದರು. ಅವರು ಏನೋ ಹೇಳೋದು, ಅದಕ್ಕಿವರು ಏನೋ ಹೇಳೋದು ಆಗ್ತಿತ್ತು. ಗೌರವರು ಕೈಯ ಎತ್ತಿದರೆ ಇಳಿಸಿದರೆ ಬಳೆ ಜಲ್ಲಂತ ಮಾತಿಗೆ ದನಿ ಕೊಡ್ತಾ ಇತ್ತು. ನರಸಮ್ಮ, ಹಳ್ಳಿನೇ ಹಳ್ಳಿನೇ ಒಂಥರ ಚೆನ್ನಾರಿ, ಎತ್ತ ಕಡೆ ನೋಡಿದ್ರು ಹಸಿರು ಹಸಿರಾಗಿರುತ್ತೆ, ಕಾಳು ಕಡ್ಡಿ ಅಂತ ಕೊಳ್ಳಾಕಿಲ್ಲ, ಸಿಟೀಲಾದರೆ ಅಂತ ಏನೇನೋ ಹೇಳಿದ್ರು. ಗೌರವರು ಕೈಯಾಡಿಸಿಕೋತ ಅದಕ್ಕೇನೋ ಹೇಳಿದರು. ಅವರು ಹೇಳಿದ್ದು ಏನು ಎಂಬುದು ಬಳೆ ಸದ್ದೊಳಗೆ ಅಡಗಿ ಹೋಯಿತು. ಇತ್ತ ರಂಗಪ್ಪ ಅಂಗಳದಲ್ಲಿ ಕೊಳ್ಳಿ ಎತ್ತಿ ಇದ್ದ ಬದ್ದ ಬಲನೆಲ್ಲ ಬಿಟ್ಟು ಕೊಂಟಿಗೆ ಏಟು ಕೊಡೋಕೆ ತೊಡಗಿದ್ದನು.
ಅದ್ಯಾಕೋ ಬತ್ತಾ ಬತ್ತಾ ಅವನ ಕಣ್ಣು ಮಂಜಾಗುತ್ತಿತ್ತು. ಕಣ್ಣು ಮಂಜಾದಂತೆಲ್ಲ ಒಂದೊಂದು ಒಂದೊಂದು ಸಲ ರಂಗಪ್ಪನಿಗೆ ಸರ್ಕಸ್ಸಲ್ಲಿ ಬಂದಂತೆ ಗೌಡ್ರು, ಗೌರವ್ವರು, ನರಸಮ್ಮ, ಶಾಸ್ತ್ರಿ ಮೇಷ್ಟ್ರು, ಹೊಸ ಮೇಷ್ಟ್ರು ಎಲ್ಲ ಕೊಂಟಿನಲ್ಲಿಯೇ ಮೂಡುತ್ತಿದ್ದಂತೆ ಆಗುತ್ತಾ ಮೈತುಂಬ ಸುಸ್ತು ಹಿಡಿದು ಆಗಲೀಗ ನೆಲಕ್ಕೆ ಕೈಯೂರಿ ನಿಧಾನವಾಗಿ ಕೂತನು. ಬಾನಿಂದ ಕತ್ತಲು ಭೂಮಿಗೆ ತಾರಮಾರ ಧುಮುಕ್ತಾ ನೆಲ ಸೇರ್ತಾ ಇತ್ತು. ಅಷ್ಟೊತ್ತಿಗೆ ಶಿವರಾಮು ಮತ್ತು ಮಿತ್ರವೃಂದ ಸಿಳ್ಳು ಹಾಕ್ಕೊಂಡು ಹಾದು ಹೋಯಿತು. ಮಾತೊಳಗೆ ಬೆರೆತು ಹೋಗಿದ್ದ ಗೌರಮ್ಮ ನರಸಮ್ಮನವರಿಗೆ ಮಾತೇ ಸರ್ವಸ್ವ ಆಗಿತ್ತು. ತೌಕನೆ ತಿರುಗಿ ನೋಡಿದಾಗ ರಂಗಪ್ಪ ನೆಲಕ್ಕೆ ಊರಿದ್ದ ಕೈಯ ಊರಿಕೊಂಡೇ ಕುಂತಿದ್ದನು. ಇದ ಕಂಡ ಗೌರವ್ವರು ಅಲ್ಲಿಂದಲೇ, ಹೇ ಹೇ ಯಾಕ ಏನಾಯ್ತು ಇವನೇ ಅಂದರು. ರಂಗಪ್ಪ ಮೆತ್ತಗಲ ದನಿಲಿ, ಅದ್ಯಾಕೋ ಆಗಕ್ಕಿಲ್ಲಳಿ ಅಂದನು. ಅಷ್ಟು ಹೇಳೋಕೆ ತಾಯಿ ಹೊಟ್ಟ ಒಳಗಿಂದ ಇನ್ನೊಂದ್ಸಲ ಜನ್ಮ ಕಂಡಂಗಾಯಿತು ಅವನಿಗೆ. ಗೌರವ್ವರು ಎದ್ದು, ಅಯ್ಯೋ ಶಿವನ, ಸೌದೆನೇ ಇಲ್ಲದೆ ಇವತ್ತು ಏನಪ್ಪ ಮಾಡೋದು, ದನ ತಿನ್ನೋ ಜೋಳದ ಕಡ್ಡಿನೇ ಗತಿ ಆತಲ್ಲ ಎಂದು ಒಳಕ್ಕೆ ಹೋದರು. ಅವರು ಬಾಕ್ಲ ಒಳಕ್ಕ ಹೋಗುವವರೆಗೂ ಅವರ ಸೀರೆಯ ಸದ್ದು ಕೇಳಿಸುತ್ತಿತ್ತು. ಆಮೇಲೆ ಅಂಗಳ ತುಂಬ ಬಣಬಣ. ರಂಗಪ್ಪ ನೆಲಕ್ಕೂರಿದ್ದ ಕೈಯ ಬಲದಿಂದ ಮೇಲಕ್ಕೆದ್ದನು. ಹೆಜ್ಜೆಯನ್ನು ಕಿತ್ತು ಕಿತ್ತು ಇಟ್ಟಂತೆಲ್ಲ ಅವನ ಮಗ, ಅವನ ಹೆಂಡತಿ, ಅವನ ಜೋಪಡಿ ಹತ್ತಿರ ಹತ್ತಿರ ಬಂತು, ಹತ್ತಿರ ಹತ್ತಿರ ಬಂತು.